Hi friends, welcome back to Hema lifestyle ಅಂತ ಹೇಳ್ತಾ ನನ್ನ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಏನಪ್ಪ ಅಂತಂದರೆ, ಲಾಸ್ಟ್ ವಿಡಿಯೋಲ್ಲಿ ನನಗೆ ಒಳ್ಳೆ ವ್ಯೂಸ್ ಕೂಡ ಬಂದಿದೆ. ನಾನು ಅಷ್ಟು ಜನ ನೋಡ್ತೀರಾ ಅಂತ ಕೂಡ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಮ್ಮ ಮನೆಯದ ಒಂದು ಪೂಜೆ ವಿಡಿಯೋನ ಹಾಕಿದ್ದೆ ನಾನು. ತುಂಬ ಜನ ನನಗೆ ನೋಡಿದ್ದೀರಾ, ಕಮೆಂಟ್ ಸೆಕ್ಷನಲ್ಲಿ ಕೂಡ ನನಗೆ ವಿಶ್ ಕೂಡ ಮಾಡಿದ್ದೀರಾ. ತುಂಬಾ ಖುಷಿ ಆಯಿತು ಫ್ರೆಂಡ್. ಹೀಗೆ ನನಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ಎಲ್ಲರೂ ವಿಡಿಯೋಗಳನ್ನ ನೋಡ್ತಿದ್ದೀರಾ, ಲೈಕು ಕೆಲವೊಬ್ಬರು ಕೊಡ್ತಿದ್ದೀರಾ. ಸೊ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನಪ್ಪ ಅಂತಂದರೆ, ಇವತ್ತು ನಾನು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಇದ್ದೆ. ಹೊರಗಡೆ ನನ್ನ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಮತ್ತು ಅಲ್ಲಿ ಒಂದು ಫೋನನ್ನು ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡ್ವಿ ಇವತ್ತು ನಾವು. ನಾನು ಅಂದ್ಕೊಂಡೆ ಏನಪ್ಪ ಅಂತ ಅಂದರೆ, ಬೇಗ ಬೇಗ ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬೇಗ ಹೊರಡೋಣ ಅಂತ. ಆದರೂ ಕೂಡ ಮನೆಯಲ್ಲೇ ಟ್ವೆಲ್ ತರ್ಟಿ ಟ್ವೆಲ್ ಓ ಕ್ಲಾಕ್ವರೆಗೂ ಮನೆಯಲ್ಲೇ ಆಗೋಯಿತು. ಮನೆ ಕೆಲಸನೇ ತುಂಬ ಇತ್ತು ಅಂತಲೇ ಹೇಳ್ಬೋದು. ಮಗಳಿಗೆ ರಜಾ ಇರೋದ್ರಿಂದ ತುಂಬ ಕೆಲಸ ಆಗಿಬಿಡುತ್ತೆ. ಮಕ್ಕಳ ಜೊತೆ ಮಾತಾಡೋದು, ಸ್ವಲ್ಪ ಮನೆಯಲ್ಲಿ ಟೈಮ್ ಕೊಡೋದೇ ಆಗುತ್ತೆ, ಕೆಲಸದ ಕಡೆ ಗಮನ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ಕೆಲಸ ಮುಗಿಯೋದು ಕೂಡ ಸ್ವಲ್ಪ ತಡ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಹಸ್ಬೆಂಡ್ ಕೂಡ ನಾನೇ ಡ್ರಾಪ್ ಆಗ್ತೀನಮ್ಮ ಮೆಟ್ರೋ ಸ್ಟೇಷನ್ಗೆ, ಬನ್ನಿ ಇಬ್ಬರು ಬೇಗ ರೆಡಿಯಾಗಿ ಅಂತ ಹೇಳಿದ್ರು. ಅವರೇ ಕೂಡ ಕರ್ಕೊಂಡು ಹೋದರು ನಮ್ಮನ್ನು. ಬೇಗ ಬೇಗ ಹೋಗಿ ಹೋಗೋಣ ಅಂಥೇಳಿ ಹೊರಟ್ವಿ. ಆಮೇಲೆ ಏನಪ್ಪ ಅಂತ ಅಂದರೆ, ಇನ್ನೇನಪ್ಪ ಅಂತ ಅಂದರೆ, ಇಬ್ಬರು ಮೆಟ್ರೋ ಸ್ಟೇಷನ್ಗೆ ಹೋದ್ವಿ, ನಾನು ನನ್ನ ಮಗಳು ಇಬ್ಬರು. ಕಾರ್ಡಲ್ಲಿ ನೋಡಿದ್ರೆ ಅಮೌಂಟೇ ಇರಲಿಲ್ಲ ಮೆಟ್ರೋ ಕಾರ್ಡಲ್ಲಿ. ಸರಿ ರೀಚಾರ್ಜ್ ಮಾಡಿಸ್ಕೊಂಬಿಡೋಣ, ಇನ್ನು ಬರಬೇಕಾದ್ರೆ ಈಸಿ ಆಗುತ್ತೆ ಅಂತ ಹೇಳಿ ಮೆಟ್ರೋ ಕಾರ್ಡನ್ನು ಹಾಕ್ಬಿಟ್ಟು ಬೆ ಅಲ್ಲಿ ರೀಚಾರ್ಜ್ಗಂತ ನಿಂತ್ಕೊಂಡ್ವಿ. ಸೊ ಲೈನ್ ಕೂಡ ಇತ್ತು ತುಂಬ, ಒಂದು ನಾಲ್ಕೈದು ಜನ ನಿಂತಿದ್ರು. ಸಂಡೇ ಆಗಿರೋದ್ರಿಂದ ಮೆಟ್ರೋ ಸ್ಟೇಷನ್ನು ತುಂಬ ಜನ ಇರ್ತಾರೆ. ಸೊ ಬೇರೆ ಕಡೆ ಪಕ್ಕದ ಲೈನಲ್ಲಿ ತುಂಬ ಜನ ಇದ್ದರು ಅಂಥೇಳಿ ಈ ಕಡೆ ಬಂದೆ ನಾನು. ಅಲ್ಲಿ ಬರೋದಕ್ಕೂ ಆ ಮ್ಯಾಮ್ ಬಂದು ಅಲ್ಲಿ ಕುತ್ಕೊಳ್ಳೋದಕ್ಕೂ ಒಂದೇ ಆಯಿತು. ಹೇಗೋ ಬೇಗ ಮೆಟ್ರೋ ರೀ ಮೆಟ್ರೋ ಕಾರ್ಡ್ ರೀಚಾರ್ಜನ್ನು ಮಾಡಿಸ್ಕೊಂಡು ಹೊರಟ್ವಿ ನಾನು ನನ್ನ ಮಗಳಿಬ್ಬರು. ಮೆಟ್ರೋ ಕೂಡ ಒಂದು ಪಾಸ್ ಆಗೋಯ್ತು. ಅಲ್ಲಿ ಹೋಗೋ ಅಷ್ಟರಲ್ಲಿ ಒಂದು ಟೂ ಮಿನಿಟ್ಸ್ಗೆಲ್ಲ ಮತ್ತೆ ಬೇರೆ ಮೆಟ್ರೋ ಇನ್ನೊಂದು ಬಂತು. ಸೊ ಬೇಗ ಬೇಗ ಹೊರಟ್ವಿ. ಹೊರಟ್ಬಿಟ್ಟು ನನ್ನ ಫಸ್ಟು ಫೋನ್ ತೊಗೊಳ್ಳೋದು ಬೇಡ, ಫಸ್ಟು ನನ್ನ ಫ್ರೆಂಡ್ ಮನೆಗೆ ವಿಸಿಟ್ ಮಾಡೋಣ, ನನ್ನ ಫ್ರೆಂಡು ಕೂಡ ಕರ್ಕೊಂಡು ನಾವಲ್ಲಿ ಹೋಗೋಣ ಅಂದ್ಬಿಟ್ಟು ಫಸ್ಟೇ ನನ್ನ ಫೋನ್ ನನ್ನ ಫ್ರೆಂಡಿಗೆ ಫೋನ್ ಮಾಡಿ ಹೇಳಿದ್ದೆ, ನಾನು ಈ ಥರ ಬರ್ತಿದ್ದೀನಿ, ಒಂದು ಮೊಬೈಲ್ ಪರ್ಚೇಸಿಂಗ್ ಮಾಡಬೇಕು ಅಂತ. ಅವ್ರು ನನಗೆ ಒಂದು ಪ್ಲೇಸ್ ಹೇಳಿದ್ರು, ಅಲ್ಲಿ ಹೋಗಿ ತೊಗೊಳ್ಳೋಣ, ತುಂಬಾ ಚೆನ್ನಾಗಿದೆ ಮತ್ತು ಒಳ್ಳೆ ಇದನ್ನು ನಮಗೆ ಸಜೆಸ್ಟ್ ಕೂಡ ಮಾಡ್ತಾರೆ ಅಂತ ಹೇಳಿದ್ರು. ಸರಿ, ಅದಕ್ಕೆ ನಾನು ಫಸ್ಟು ನನ್ನ ಫ್ರೆಂಡ್ನ ಫ್ರೆಂಡ್ ಮನೆಗೆ ಹೋದ್ವಿ. ಅಲ್ಲಿ ಅಲ್ಲಿ ಏನಪ್ಪ ಅಂತಂದರೆ ಅವ್ರದ್ದು ಪಪ್ಪಿ ಇದೆ ಒಂದು ಸಿರಿ ಅಂತ ಹೇಳಿ. ತುಂಬ ಅದು ತುಂಬ ಆಟ ಆಡುತ್ತೆ. ನಾವು ಒಳಗಡೆ ಹೋಗೋಕ್ಕೆ ಬಿಡ್ತಿಲ್ಲ ನಮಗೆ, ತುಂಬ ದಿನಗಳಾದಮೇಲೆ ಹೋಗಿದ್ದೀವಿ ಅಂತ ಹೇಳಿ ತುಂಬ ಹಚ್ಕೊಂಬಿಟ್ಟಿದ್ದಾಳೆ ಅವಳು. ಯಾವಾಗ ಹೋದರೂ ಕೂಡ ತುಂಬಾ ಇಷ್ಟಪಡ್ತಾಳೆ. ಒಳಗಡೆ ಹೋಗೋಕ್ಕೆ ಕೊಡ್ತಾ ಇರಲಿಲ್ಲ. ನೋಡಿ ಬರ್ತಿದ್ದಾಳಾಗಲೇ ಗೇಟ್ ಹತ್ರ ಬಂದ ತಕ್ಷಣವೇ ಬಂದುಬಿಡ್ತಾಳೆ ಅವಳು. ಬಿಟ್ಟಿರ್ತಾರೆ, ಅದೇನೇನು ಕಟ್ ಹಾಕೋದು ಆ ಥರ ಏನೂ ಮಾಡಿಲ್ಲ ಅವರು, ಫ್ರೀಯಾಗಿ ಸಾಕ್ಬಿಟ್ಟಿದ್ದಾರೆ. ತುಂಬ ಹಚ್ಕೊಂಡಿದ್ದಾಳೆ ನೋಡಿ. ನನಗೆ ಎತ್ಕೊಳ್ಳೋದು ಆಟ ಆಡ್ಸೋದೆಲ್ಲ ಬರೋದೇ ಇಲ್ಲ ನನಗೆ. ಜಸ್ಟ್ ನಾನು ದೂರದಿಂದನೇ ಮಾತಾಡಿಸ್ತೀನಿ, ಆದರೂ ಕೂಡ ನೋಡಿ ಮೇಲೆಲ್ಲ ಹತ್ತುತ್ತಾ ಇದ್ದಾಳೆ ಅವಳು.
ಸರಿ ಅಂತ ಅವಳ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಎಲ್ಲ ಮಾಡಿಕೊಂಡು ಸ್ವಲ್ಪ ಮನೆಯಲ್ಲೂ ಕೂಡ ಟೈಮ್ ಕೊಟ್ವಿ. ಅವ್ರ ಮನೆಯಲ್ಲಿ ತುಂಬ ದಿನಗಳಾದಮೇಲೆ ಹೋದ್ವಿ. ಸ್ವಲ್ಪ ನಾವು ಮಾತಾಡೋದಿತ್ತು, ಟೈಮ್ ಸ್ಪೆಂಡ್ ಮಾಡೋದಿತ್ತು. ಒಂದು ಟೂ ತ್ರೀ ಅವರ್ಸ್ ಮನೆಯಲ್ಲೇ ಕಳೆದ್ವಿ ಅಂತಲೇ ಹೇಳ್ಬೋದು. ಅಲ್ಲೇ ಎಲ್ಲ ಊಟ ಎಲ್ಲ ಮುಗಿಸಿ ಊಟ ಎಲ್ಲ ಮುಗಿಸ್ಕೊಂಡು ಸರಿ ಹೊರಡೋಣ, ಇನ್ನು ಲೇಟ್ ಆಗಿಬಿಡುತ್ತೆ ಅಂತ ಸಂಜೆನೇ ಆಗಿತ್ತು ಆ್ಯಕ್ಚುಲಿ ನಾವು ಅಲ್ಲಿ ಹೋಗೋ ಅಷ್ಟರಲ್ಲಿ. ಆಮೇಲೆ ನನ್ನ ಫ್ರೆಂಡ್ ಹೇಳಿದ್ರು ಮಲ್ಲೇಶ್ವರಮಲ್ಲಿ ಹೋಗೋಣ, ಆರ್ ಕನೆಕ್ಷನ್ಸು ನಾನು ಯಾವಾಗಲೂ ಕೂಡ ಅಲ್ಲೇ ಪರ್ಚೇಸ್ ಮಾಡೋದು, ತುಂಬ ಚೆನ್ನಾಗಿ ಸಜೆಸ್ಟ್ ಮಾಡ್ತಾರೆ ಅಂತ ಹೇಳಿದ್ರು. ಮಲ್ಲೇಶ್ವರಂ ಥರ್ಡ್ ಕ್ರಾಸು ಸರ್ವಿಸ್ ರೋಡಲ್ಲಿ ಬರುತ್ತೆ ಇದು ಬಂದು, ತುಂಬ ಚೆನ್ನಾಗಿ ಸಜೆಸ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅವರು ನನ್ನ ಫ್ರೆಂಡ್ ಹೇಳಿದ್ರು ಅಲ್ಲಿ, ನಾನು ಯಾವಾಗಲೂ ಇಲ್ಲೇ ತೊಗೊಳ್ಳೋದು, ನಮ್ಮ ಒಂದು ಫ್ರೆಂಡ್ ಸರ್ಕಲ್ ಇರ್ಬೋದು ಮತ್ತು ನಮ್ಮ ಹಸ್ಬೆಂಡ್ಗಿರ್ಬೋದು, ನಾವೆಲ್ಲರೂ ಕೂಡ ಇಲ್ಲೇ ಬಂದು ಯಾವಾಗಲೂ ಪರ್ಚೇಸ್ ಮಾಡೋದು, ನಮ್ಮ ಬ್ರದರ್ ಕೂಡ ತುಂಬ ತೊಗೊಂಡಿದ್ದಾರೆ ಅಂತ ಹೇಳಿ. ಸೊ ಅವ್ರ ಕಡೆಯಿಂದ ಹೋಗಿದ್ದಕ್ಕೆ ತುಂಬ ಚೆನ್ನಾಗಿ ನನಗೆ ಟ್ರೀಟ್ ಮಾಡಿದ್ರು ಅಂತಲೇ ಹೇಳ್ಬೋದು, ಚೆನ್ನಾಗಿ ಸಜೆಷನ್ ಕೊಟ್ಟರು. ಮತ್ತು ಇನ್ನೇನಪ್ಪ ಅಂತ ಅಂದರೆ ಯೂಟ್ಯೂಬ್ಗೋಸ್ಕರ ಫೋನ್ ತೊಗೊಂಡಿದ್ದೀನಿ ಅಂತ ಹೇಳಿದ್ರು ಅವರಲ್ಲಿ. ಹಾಗಾಗಿ ವಿವೋ ಕಂಪ್ನಿಯನ್ನು ನನಗೆ ಸಜೆಸ್ಟ್ ಮಾಡಿದ್ರು. ಅದಕ್ಕೆ ನಾನು ವಿವೋ ವೈ ಡಬಲ್ ತ್ರೀ ಅನ್ನೋ ಫೈವ್ ಜಿ ಸೆಟ್ಟನ್ನು ತೊಗೊಳ್ಳೋಣ ಅಂತ ಹೇಳಿ ಅದು ಇಷ್ಟ ಆಯಿತು ನನಗೆ. ಬ್ಯಾಕ್ಗ್ರೌಂಡ್ ಬ್ಯಾಕಲ್ಲಿ ಒಂದು ಪರ್ಪಲ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿದೆ. ವಿವೋ ಕ್ಯಾಮ್ರಾ ಕ್ಲಿಯರಿಟಿ ಅಂದರೆ ನಿಮಗೆ ಗೊತ್ತಿರುತ್ತೆ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಕ್ಯಾಮ್ರಾ ಕ್ಲಿಯರಿಟಿ. ಸರಿ ವಿವೋನೇ ಇರಲಿ ಅದೇ ಇರಲಿ ಅಂತ ಹೇಳಿ ನಮ್ಮ ಹಸ್ಬೆಂಡ್ಗೂ ಕೂಡ ಕೇಳಿಬಿಟ್ಟು ಅಮೌಂಟೆಲ್ಲ ಹೇಳಿ ಟ್ವೆಂಟಿ ಏಯ್ಟ್ ತೌಸಂಡ್ ಇತ್ತು ಆ್ಯಕ್ಚುಲಿ, ಅದು ಟ್ವೆಂಟಿ ಫೋರ್ ತೌಸಂಡ್ಗೆ ನಮಗೆ ಕೊಟ್ಟರು ಅವರು. ತುಂಬಾ ಇಷ್ಟ ಆಯಿತು. ನೋಡಿದ ತಕ್ಷಣ ಇರಲಿ ಒಂದು ಎರಡು ಮೂರು ಫೋನ್ಗಳು ತೋರಿಸಿದ್ರು. ನಮ್ಮ ಬಜೆಟ್ಗೆ ನಾನು ಟ್ವೆಂಟಿ ತೌಸಂಡ್ ಒಳಗಡೆನೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಆದರೂ ಕೂಡ ಟ್ವೆಂಟಿ ಫೋರ್ ಆಗೋಯ್ತು ಅಲ್ಲಿ. ಸರಿ ಫೋನ್ ತೊಗೊಂಡ್ಮೇಲೆ ಅವರು ನನ್ನ ಫ್ರೆಂಡ್ ಕಡೆಯಿಂದ ಹೋಗಿರೋದಕ್ಕೆ ಅಲ್ಲಿ ಒಂದು ಬ್ಲೂಟೂತನ್ನು ಕೊಟ್ಟರು ನನಗೆ ಗಿಫ್ಟಾಗಿ. ತುಂಬ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಫೋನ್ ಓಪನ್ ಮಾಡಿದೆ, ಫೋನ್ ಓಪನ್ ಮಾಡಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಯಿತು, ತುಂಬಾ ಇಷ್ಟ ಆಯಿತು ಫೋನ್ ಕೂಡ. ಒಳ್ಳೆ ಸಜೆಷನ್ ಕೊಟ್ಟರು ನನಗೆ ಅವರು, ಇದನ್ನು ತೊಗೊಳ್ಳಿ ಕ್ಯಾಮ್ರಾ ಕ್ಲಿಯರಿಟಿ ಚೆನ್ನಾಗಿರುತ್ತೆ ಅಂತ. ಬ್ಲೂಟೂತ್ ಕೂಡ ನನಗೆ ಗಿಫ್ಟಾಗಿ ಕೊಟ್ಟರು, ಅದು ನನ್ನ ಫ್ರೆಂಡ್ ಕಡೆಯಿಂದ ಹೋಗಿದ್ದಕ್ಕೆ. ಯಾವುದೋ ಎಮ್ ಐ ವಿ ಐ ಅಂತಿದೆ ಬ್ಲೂಟೂತ್ ಬಂದು, ತುಂಬಾ ಚೆನ್ನಾಗಿದೆ. ಇದು ಬಂದು three thousand five hundred rupees ಇದೆ ಇದ್ರ ಮೇಲೆ ಅಮೌಂಟು. ಅಷ್ಟು ವರ್ತೇಬಲ್ ಇರೋವಂಥದ್ದನ್ನೇ ಕೂಡ ನನಗೆ ಕೊಟ್ಟಿದ್ದಾರೆ. ತುಂಬಾ ಇಷ್ಟ ಆಯಿತು. ನೀವು ಕೂಡ ಹೋಗಿ ಆರ್ ಕನೆಕ್ಷನ್ಸಲ್ಲಿ ವಿಸಿಟ್ ಮಾಡಿ ಪರ್ಚೇಸಿಂಗ್ ಮಾಡಿ ಅಂತ ಹೇಳ್ತೀನಿ. ಮತ್ತು ನ್ಯೂ ಇಯರು ಕ್ರಿಸ್ಮಸ್ ಆಫರ್ ಇರೋದ್ರಿಂದ ನನಗೆ ಒಂದು ಫ್ಲಾಸ್ಕ್ ಕೂಡ ಗಿಫ್ಟಾಗಿ ಕೊಟ್ಟಿದ್ದಾರೆ ಅವರು. ಎರಡು ಐಟಮ್ ನನಗೆ ಗಿಫ್ಟ್ ಅಂತಲೇ ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಅವರೇ ಸ್ವಲ್ಪ ವಿಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕೂ ಸ್ವಲ್ಪ ಸಪೋರ್ಟ್ ಕೂಡ ಮಾಡಿದ್ರು ನನಗೆ. ನೋಡಿ ಕೊಡ್ತಿದ್ದಾರೆ ನನಗೆ ಬ್ಲೂಟೂತು, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಇಷ್ಟ ಆಯಿತು. ಅವರೇ ಪಾಪ ಕೇಳಿದ್ರು ಟ್ಯಾಗ್ ಥರ ಕತ್ತಿಗೆ ಹಾಕೊಳ್ಳೋ ಅಂಥದ್ದು ಬೇಕಾ ಯಾವುದು ಅಂತ. ಆಮೇಲೆ ಅವರೇ ಇದನ್ನೇ ತೊಗೊಳ್ಳಿ ಚೆನ್ನಾಗಿರುತ್ತೆ ಅಂತ ಈ ಥರ ಬ್ಲೂಟೂತ್ ಕೊಟ್ಟರು ನನಗೆ. ಫ್ಲಾಸ್ಕು ಅವ್ರಿಗೂ ಕೂಡ ಕೊಟ್ಟರು, ನನಗೂ ಕೂಡ ಕೊಟ್ಟರು. ಸೊ ನೋಡಿ ಹೇಗಿದೆ ನನ್ನ ವ್ಲಾಗು. ಎಲ್ಲರೂ ಕೂಡ ನನ್ನ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ತೀನಿ.
ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಫೋನ್ ತುಂಬಾ ಇಷ್ಟ ಆಯಿತು ಮನೆಗೆ ಬಂದು ನೋಡಿದ್ದಕ್ಕೆ. ಮತ್ತು ಎಲ್ಲ ಅಪ್ಲಿಕೇಶನ್ಸ್ನು ಹಳೆ ಫೋನಿಂದ ಹೊಸ ಫೋನ್ಗೂ ಕೂಡ ಅವರೇ ಹಾಕ್ಕೊಟ್ರು. ಅದು ಅದಂತೂ ನಿಜ ತುಂಬಾ ಸಮಾಧಾನ ಆಯಿತು ನನಗೆ. ಹೇಗಪ್ಪ ಇದೆಲ್ಲ ಮಾಡ್ಕೊಳ್ಳೋದು ಅಂತ ತುಂಬ ಕಷ್ಟ ಅನಿಸಿತ್ತು. ಸೊ ಎಲ್ರಿಗೂ ಕೂಡ thanks ಹೇಳ್ತಾ ನನ್ನ ಒಂದು ಇವತ್ತಿನ ವ್ಲಾಗನ್ನು ನಾನು ಎಂಡ್ ಮಾಡ್ತಾಯಿದ್ದೀನಿ. Thank you all, bye.